ಭಾರತದ ರಾಷ್ಟ್ರಪಿತ ಯಾರೆಂದು ಮಕ್ಕಳಲ್ಲಿ ಪ್ರಶ್ನೆಯನ್ನ ಮಾಡಿದ್ರೆ ಮಕ್ಕಳು ಏನಂತ ಉತ್ತರವನ್ನ ನೀಡ್ತಾರೆ? ಭಾರತದ ರಾಷ್ಟ್ರಪಿತ ಎಂದು ಮಹಾತ್ಮ ಗಾಂಧೀಜಿಯವರನ್ನ ಕರೆಯಲಾಗುತ್ತೆ ಸರ್ ಅಂತ ಹೇಳ್ತಾರೆ ತಾನೆ. ಇದು ತಪ್ಪು. ನಾವೇ ಮಕ್ಕಳಿಗೆ ಸುಳ್ಳನ್ನ ಹೇಳಿಕೊಟ್ಟ ಹಾಗೆ ಆಗುತ್ತೆ. ಹಾಗೆ ನಾವೇ ನಮ್ಮ ಸಂವಿಧಾನಕ್ಕೆ ಅಗೌರವವನ್ನು ತೋರಿದಂತಾಗುತ್ತೆ. ಹಿಂದಿ ರಾಷ್ಟ್ರ ಭಾಷೆ ಅಲ್ಲ ಎಂಬುವಂತಹದ್ದು ಎಷ್ಟು ಸತ್ಯವಾದಂತಹ ಮಾತು, ಅಷ್ಟೇ ಅಷ್ಟೇ ಸತ್ಯವಾದಂತಹ ಮಾತು ಗಾಂಧಿ ನಮ್ಮ ದೇಶಕ್ಕೆ ರಾಷ್ಟ್ರಪಿತ ಅಲ್ಲ. ಹಾಗೆ ಭಾರತ ದೇಶಕ್ಕೆ ಯಾರನ್ನು ರಾಷ್ಟ್ರಪಿತರಿಲ್ಲ. ಸ್ವಲ್ಪ ತಾಳ್ಮೆ ಇರಲಿ, ಓಡೋಗ್ಬೇಡಿ ಕಾಮೆಂಟ್ ಬಾಕ್ಸ್ಗೆ. ಕಾಮೆಂಟ್ ಬಾಕ್ಸ್ ಪೂರ್ತಿ ನಿಮ್ದೇನೆ, ಏನ್ ಬೇಕಾದ್ರೂ ಚರ್ಚೆಯನ್ನು ಮಾಡ್ಕೊಳ್ಳಿ. ನಮ್ಮ ಭಾರತದ ಸರ್ಕಾರದ ಬಳಿ ಇರುವಂತಹ ಯಾವುದೇ ದಾಖಲೆಗಳಲ್ಲಿ ಗಾಂಧಿ ರಾಷ್ಟ್ರಪಿತ ಅಂತ ಕರೆಯುವುದಕ್ಕೆ ಯಾವುದೇ ರೀತಿಯಾದಂತಹ ದಾಖಲೆಗಳಿಲ್ಲ. ಅದೇ ರೀತಿಯಾಗಿ ನಮ್ಮ ಭಾರತ ಸರ್ಕಾರ ಗಾಂಧಿಯನ್ನ ರಾಷ್ಟ್ರಪಿತ ಅಂತ ಕರೆಯೋದಕ್ಕೆ ಸಾಧ್ಯವೇ ಇಲ್ಲ. ಇವೆಲ್ಲವೂ ಸಹ ಆರ್ ಟಿ ಐ ದಾಖಲೆಯಿಂದ ಹೊರಬಂದಂತಹ ಮಾಹಿತಿಗಳು. ಸಂಶಯ ಇರುವಂಥವರು ಆರ್ ಟಿ ಐ ಮಾಹಿತಿಯನ್ನು ತರಿಸ್ಕೊಳ್ಬೋದು ಅಥವಾ ಗೂಗಲ್ ಮಾಡಿ ತಿಳ್ಕೊಳ್ಬೋದು. ಆರ್ಟಿಕಲ್ ಏಯ್ಟೀನ್ ಒನ್ನರ ಪ್ರಕಾರವಾಗಿ ಶೈಕ್ಷಣಿಕ ಹಾಗೂ ಮಿಲಿಟರಿಯನ್ನು ಹೊರತುಪಡಿಸಿ, ಏನು ಹೇಳಿ, ಶೈಕ್ಷಣಿಕ ಹಾಗೂ ಮಿಲಿಟರಿಯನ್ನು ಹೊರತುಪಡಿಸಿ ಆತ ಭಾರತೀಯನಾಗಿರ್ಬೋದು ಅಥವಾ ಭಾರತೀಯನ್ ಅಲ್ಲದಾಗಿರ್ಬೋದು, ಆತನಿಗೆ ಯಾವುದೇ ರೀತಿಯಾದಂತಹ ಬಿರುದುಗಳನ್ನ ನಮ್ಮ ಭಾರತೀಯ ಸರ್ಕಾರವಾಗಿರ್ಬೋದು ಹಾಗೆ ರಾಜ್ಯ ಸರ್ಕಾರವಾಗಿರ್ಬೋದು ಬಿರುದುಗಳನ್ನ ನೀಡೋದಕ್ಕೆ ಸಾಧ್ಯವಿಲ್ಲ. ಆರ್ಟಿಕಲ್ ಏಯ್ಟೀನ್ ಒನ್ ಇವೆಲ್ಲವನ್ನ ಸಹ ನಿರ್ಬಂಧಿಸುತ್ತೆ. ಹೀಗಿದ್ದರೂ ಸಹ ಅದು ಯಾವ ರೀತಿಯಾಗಿ ರಾಷ್ಟ್ರ ರಾಷ್ಟ್ರಪಿತ ಎಂಬುವಂತಹ ಬಿರುದು, ಮಹಾತ್ಮ ಎಂಬ ಬಿರುದು ನನಗೆ ಗೊತ್ತಾಗ್ತಾ ಇಲ್ಲಪ್ಪ. ಯಾರಾದ್ರೂ ಬುದ್ಧಿವಂತರಿದ್ರೆ ಒಂದು ಸ್ವಲ್ಪ ತಿಳಿಸ್ಕೊಡಿ ನೋಡಿ, ಒಂದು ಸ್ವಲ್ಪ ತಿಳ್ಕೊಳ್ಳಿ. ಗಾಂಧಿ ಹುಟ್ಟೋದಕ್ಕಿಂತ ಮುಂಚೆನೂ ಭಾರತ ಇತ್ತು. ರಾಮನಿದ್ದಾಗಲೂ ಭಾರತ ಇತ್ತು, ಕೃಷ್ಣನಿದ್ದಾಗಲೂ ಭಾರತ ಇತ್ತು, ಈಗಲೂ ಭಾರತ ಇದೆ. ಅದು ಹೇಗೆ ಸಾಧ್ಯ? ರಾಷ್ಟ್ರಪಿತ ಅಂತಂದ್ರೆ ಆ ದೇಶದ ಜನ, ಇದು ಒಂದು ದೇಶದ ಜನ್ಮಕ್ಕೆ ಕಾರಣಕರ್ತರಾಗಬೇಕು. ಭಾರತ ಮೊದಲು ಇತ್ತಲ್ಲ, ಹೇಗೆ ಜನ್ಮಕ್ಕೆ ಕಾರಣಕರ್ತರಾಗ್ತಾರೆ? ಹಾಗೆ ಇನ್ನೊಂದು ವಿಚಾರವನ್ನ ಹೇಳ್ಬೇಕು. ನೀವೆಲ್ಲ ಪ್ರತಿದಿನ ನಮ್ಮ ಇಂಡಿಯನ್ ಕರೆನ್ಸಿನ, ಏನು ಭಾರತೀಯ ನೋಟನ್ನ, ಕರೆನ್ಸಿನ ಬಳಸ್ತಿರಲ್ಲ, ಅದ್ರ ಮೇಲೆ ನಮ್ಮ ಗಾಂಧಿ ಫೋಟೋ ಇರುತ್ತೆ, ನೋಡಿರ್ಬೇಕು. ಕೆಲವೊಂದು ಬಾರಿ ಹಾಗೆ ಕೆಲವೊಂದಷ್ಟು ಜನ ಹೇಳ್ತಿರ್ತಾರೆ, ಏ ಗಾಂಧಿ ಚಿತ್ರ ಇಲ್ವಾ ನೋಟಿನ ಮೇಲೆ, ಅದೇ ನೋಟನ್ನ ಬಳಸ್ತೀರಾ ನೀವೆಲ್ಲ ಹಾಗೆ ಹೀಗೆ ಅಂತ. ಸ್ವಲ್ಪ ಸಮಾಧಾನ ಇರಲಿ. ನೈನ್ಟೀನ್ ಸಿಕ್ಸ್ಟಿ ನೈನ್ ಬಿಫೋರ್ ನಮ್ಮ ಕ ಭಾರತೀಯ ಕರೆನ್ಸಿಯ ಮೇಲೆ ಇದ್ದಂತಹದ್ದು ನಮ್ಮ ರಾಷ್ಟ್ರ ಲಾಂಛನ ಏನಿದೆ, ರಾಷ್ಟ್ರ ಲಾಂಛನದ ಸೀರೀಸ್ ನೋಟ್ಗಳು ಇದ್ದಂತಹದ್ದು. ನೈನ್ಟೀನ್ ಸಿಕ್ಸ್ಟಿ ನೈನ್ಗೆ ಗಾಂಧಿಯವರಿಗೆ ನೂರು ವರ್ಷಗಳು ತುಂಬುತ್ತೆ. ಅಂದ್ರೆ ಶತಮಾನೋತ್ಸವದ ಉತ್ಸವದ ಖುಷಿಯಲ್ಲಿ ಕಾಂಗ್ರೆಸ್ ಸರ್ಕಾರ ಗಾಂಧೀಜಿ ಸೀರೀಸ್ ನೋಟ್ಗಳನ್ನ ನೈನ್ಟೀನ್ ಸಿಕ್ಸ್ಟಿ ನೈನಲ್ಲಿ ಹೊರತರುತ್ತೆ. ನೈನ್ಟೀನ್ ಸಿಕ್ಸ್ಟಿ ನೈನ್ ಬಿಫೋರು ಅಂದ್ರೆ ನೈನ್ಟೀನ್ ಸಿಕ್ಸ್ಟಿ ನೈನಲ್ಲಿ ಇತ್ತು ಈ royal Bengal tiger series, ಸೆಟಲೈಟ್ ಸೀರೀಸು, ಹಾಗೆಯೇ Aryabhata satellite series, farmer series, ಈ ರೀತಿಯಾಗಿ ಬೇರೆ ಬೇರೆ ರೀತಿಯಾದಂತಹದ್ದು ಕೆಲವೊಂದಷ್ಟು ಸೀರೀಸ್ ನೋಡ್ಕೊಳ್ಳಿದ್ದು. ನೈನ್ಟೀನ್ ಸಿಕ್ಸ್ಟಿ ನೈನಲ್ಲಿ ಈ ರೀತಿಯಾದಂತಹ ಗಾಂಧಿ ಸೀರೀಸ್ ನೋಟ್ಗಳನ್ನು ತೆಗೆದುಕೊಂಡು ಬರ್ತಾರೆ. ಏನಾಗುತ್ತೋ ಏನೋ ಗೊತ್ತಿಲ್ಲ, ಒಂದು ನೈನ್ಟೀನ್ ನೈಂಟಿ ಏಯ್ಟ್ ಹಾಗೆ ಟೂ ತೌಸಂಡ್ ತ್ರೀ ಅನ್ಕೊಳ್ಳಿ, ಆಲ್ಮೋಸ್ಟ್ ಟೂ ತೌಸಂಡ್ ತ್ರೀ ಬರೋಷ್ಟಕ್ಕೆ ಕಂಪ್ಲೀಟ್ ಆಗಿ ಎಲ್ಲವೂ ಸಹ ಗಾಂಧಿ ಸೀರೀಸ್ ನೋಟ್ಗಳೇ ಬಂದ್ಬಿಡ್ತವೆ. ನಮ್ಮ ರಾಷ್ಟ್ರ ಲಾಂಛನ ಎಲ್ಲೋಗುತ್ತೆ ಅಂತ ನೋಡಿದ್ದೀರಾ? ಯಾರಾದ್ರೂ ನೋಡಿದ್ದೀರಾ? ಮುಖಪುಟದಲ್ಲಿ ಅಂದ್ರೆ ನಮ್ಮ ಭಾರತೀಯ ಕರೆನ್ಸಿಯ ಮೇಲೆ ಹೆಮ್ಮೆಯಿಂದ ಗರ್ಜಿಸಬೇಕಾಗಿದ್ದಂತಹ ನಮ್ಮ ರಾಷ್ಟ್ರ ಲಾಂಛನ ಇವತ್ತಿನ ದಿನ ಯಾವುದೋ ಮೂಲೆಯಲ್ಲಿ ಹೋಗಿ ಕೂತಿದೆ, ಇಷ್ಟೇ ಚಿಕ್ಕದಾಗಿ. ದೊಡ್ಡದಾಗಿ ಗಾಂಧಿ ಫೋಟೋ ಇದೆ, ನಮ್ಮ ರಾಷ್ಟ್ರ ಲಾಂಛನ ಅದೆಲ್ಲೋ ಹೋಗಿ ಒಂದು ಮೂಲೆಯಲ್ಲಿ ಕೂತಿದೆ. ಏತಕ್ಕಾಗಿ ಈ ರೀತಿಯಾಗಿ? ಮೊದಲಿರ್ಲಿಲ್ವಾ ನಮ್ಮ ಕರೆನ್ಸಿ ಮೇಲೆ ರಾಷ್ಟ್ರ ಲಾಂಛನ? ರಾಷ್ಟ್ರ ಲಾಂಛನ ಇತ್ತು ತಾನೆ. ಇವ್ರ ಖುಷಿಗೆ ಶತಮಾನೋತ್ಸವಕ್ಕೆ ಒಂದು ಗಾಂಧಿ ಸೀರೀಸ್ ನೋಟ್ಗಳನ್ನ ತಂದ್ರು. ಅದನ್ನ ಯಾಕೆ ಸಂಪೂರ್ಣವಾಗಿ ಎಲ್ಲ ಮಾಡಿಬಿಟ್ಟಂತಹದ್ದು? ಇವೆಲ್ಲ ಪ್ರಶ್ನೆಯನ್ನ ಮಾಡೋದಿಲ್ಲ. ಇವನ್ನೆಲ್ಲ ಪ್ರಶ್ನೆಯನ್ನ ಮಾಡ್ತು ಅಂದ್ರೆ ಹೂ ಬಂದ ಬಿಜೆಪಿಯವನು, ಸಂಘಿಯವನು, ಆರ್ ಎಸ್ ಎಸ್ ಅವನು. ಅದೇ ರೀತಿಯಾಗಲ್ವಾ ನೀವುಗಳೆಲ್ಲ? ಇತಿಹಾಸದ ಒಳಗಡೆ ನಮಗೆ ನಿಮ್ಗೆ ತಿಳಿದಲೇನೆ ಎಷ್ಟೋ ಊತಿ ಕುಡಿದರೆ ತುಂಬಾ ತುಂಬಾ ವಿಚಾರಗಳಿದ್ದಾವೆ. ಇವ್ರುಗಳು ಮಾಡಿರುವಂತಹ ವಿಚಾರಗಳನ್ನೆಲ್ಲ ನೋಡ್ತಾ ಇದ್ರೆ, ಓದ್ತಾ ಇದ್ರೆ ಒಂದೊಂದೇ ಒಂದೊಂದೇ ಬಿಡಿ ಅದನ್ನೆಲ್ಲ ಏನ್ ಹೇಳೋದು ಅಂತ ಹೇಳ್ತಾ, ಆ ಕೃಷ್ಣ ನಿಮ್ಮೆಲ್ಲರಿಗೂ ಒಳ್ಳೇದನ್ನ ಮಾಡ್ಲಿ. ಬಿರುದು ಬೇಕಾ? ಸಂಶಯರಂತವ್ರು ಬೇಕಾದ್ರೆ ಹೋಗಿ ಎಲ್ಲಾದ್ರೂ ಮಾಹಿತಿನ ತೆಗೆದುಕೊಳ್ಬೋದು. ಬೇಕಾದ್ರೆ ನೀವು ಯಾವ ರೀತಿಯಾದ ಬೇಕಾದ್ರೆ ಆಕ್ಷನ್ ಬೇಕಾದ್ರೆ ತೆಗೆದುಕೊಳ್ಬೋದು. ನಾನೇನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಏಯ್ಟೀನ್ ಬ ಏಯ್ಟೀನ್ ಒನ್ ಅನ್ನೋ ಆರ್ಟಿಕಲ್ ಓದ್ಕೊಂಬಿಡಿ ನೀವೇ, ನಿಮಗೆ ಗೊತ್ತಾಗ್ಬಿಡುತ್ತೆ ಅಂತ ಹೇಳ್ತಾ ಆ ಕೃಷ್ಣ ಎಲ್ಲರಿಗೂ ಒಳ್ಳೇದು ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.